ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ geethasri sakkarayapatna. ಇವತ್ತು ನಾನು ನನ್ನ ಮಗನ result ನೋಡ್ಕೊಂಬರೋಣ ಅಂತ ಹೊರಡಬೇಕಿತ್ತು. ಹಾಗಾಗಿ ಒಂದು ಸ್ವಲ್ಪ ಅರ್ಜೆಂಟ್ ಬ್ಲೌಸು ಇತ್ತು, ಸ್ಟಿಚ್ ಮಾಡ್ತಾಯಿದ್ದೆ. ಒಂದು ಸ್ವಲ್ಪ ಒಂದೇ ಒಂದು ಅರ್ಜೆಂಟಾಗಿತ್ತು. ಈಗ ಮದುವೆ ಮತ್ತು ಫಂಕ್ಷನ್ಸ್ ಜಾಸ್ತಿ ಈ ಟೈಮಲ್ಲಿ, ಜಾತ್ರೆ ಈ ಥರ ಎಲ್ಲ. ಹಾಗಾಗಿ ಅರ್ಜೆಂಟ್ ಬೇಕೇ ಆಗಿತ್ತು ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡಿ ಹೋಗೋಣ ಅಂತ ಫಾಸ್ಟಾಗಿ ಸ್ವಲ್ಪ ಸ್ಟಿಚ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಟ್ ವರ್ಕು, ಚಿಕ್ಕದಾಗಿ ಕಟ್ ವರ್ಕ್ ಬಂದಿತ್ತು. ಹಾಗಾಗಿ ಇದನ್ನು ಫಿನಿಶ್ ಮಾಡಿಕೊಟ್ಟು ನಾನು ರೆಡಿ ಮಾಡಿಕೊಟ್ಟು ಹೋಗೋಣ ಅಂತ. ಆಲ್ಮೋಸ್ಟ್ ರೆಡಿ ಆಯಿತು. ನಾವು ಸಹ ಮನೆಗೆ ಹೋಗಿ ರೆಡಿಯಾಗಿ ಹೋಗೋಣ ಅಂತ ಹೊರಟ್ವಿ. ಅಲ್ಲಿ ಹೊರಟಾಗ ನನ್ನ ಮಗಂಗೆ ಟೆನ್ಷನ್, ಹೆಂಗೆ ಬರುತ್ತೋ result, ಹೆಂಗೆ ಬರುತ್ತೋ, ನನಗೆ ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ಅಂತ ಹೇಳ್ಕೊತಾನೆ ಇದ್ದ. ಸರಿಯಪ್ಪ, ಇವತ್ತು ನೋಡೋಣ ಇವತ್ತು result ಹೇಗಿದೆ ಅಂತ ಹೇಳ್ಬಿಟ್ಟು ನನ್ನ ಮಗನ ಫ್ರೆಂಡು ಅವರಪ್ಪ, ಅವ್ರ ಮಮ್ಮಿ ಮತ್ತು ನಾವು ಎಲ್ಲರೂ ಸೇರಿ ಅವ್ರ ಗಾಡೀಲೇ ಹೊರಟ್ವಿ. ಹೊರಟು ಒಂದು ಗಂಟೆ ಹಂಗೆ ಹೊರಟ್ವಿ. ರಿಟರ್ನ್ ಬರೋ ಹೊತ್ತಿಗೆ ಅಲ್ಲಿ ಪೇ ಎಲ್ಲ ಮಾಡಿ ಮತ್ತೆ ಹೊಸ ಬುಕ್ಕು, ಫಿಫ್ತ್ ಬುಕ್ಕೆಲ್ಲ ತೊಗೊಂಡು ಬರಬೇಕಿತ್ತು. ಹಾಗಾಗಿ ಸ್ವಲ್ಪ ಲೇಟೇ ಆಯಿತು. ಹಾಗೆ ನನ್ನ ಚಾನಲ್ ಹಾಗೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ವಿಡಿಯೋ ಸಂಪೂರ್ಣ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ವಿಡಿಯೋಗೆ. ಹಾಗೆ ನಾವು ಸ್ಕೂಲ್ ಹತ್ರ ಬಂದ್ವಿ. ಎಂಟ್ರೆನ್ಸ್ ಬಂದು ಮೂವ್ ಆಗ್ತಾಯಿದ್ವಿ. ಇಲ್ಲಿ ಆ ಕಡೆ ಸೈಡಲ್ಲಿ ಕೊಡ್ತಿದ್ದಾರೆ ಬುಕ್ದು ಅಂತ ಹೇಳಿದ್ರು. ಅದೇ ಒಂದೊಂದು ಕಡೆ ಇರುತ್ತೆ. ಹಾಗಾಗಿ ನಾವು ಅಲ್ಲಿ ಕೇಳಿಕೊಂಡು ಮತ್ತೆ ಈ ಕಡೆಯಿಂದ ಬಂದು ರಿಟರ್ನ್ ಹೋಗ್ತಾಯಿದ್ವಿ. ಒಂದು ಕ್ಲಾಸ್ ರೂಮ್ಗಳಲ್ಲಿ ಇರೋದಿಲ್ಲ, ಬೇರೆ ಬೇರೆ ಚೇಂಜ್ ಮಾಡಿರ್ತಾರೆ. ಹಾಗಾಗಿ ಈಗ ಬೇರೆ ಕ್ಲಾಸಸ್ಸಲ್ಲಿ ತಗೊತ ಸರಿ ಸೆಂಟರ್ನ ಹೋಗ್ತಿದ್ದಂಗೆ ರತನ್ ಮ್ಯಾಮ್ ಸಿಕ್ಕಿದ್ರು. ಸರಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಮಾರ್ಕ್ಸ್ ಕಾರ್ಡ್ದು ಇದೆಲ್ಲ ಕೇಳ್ಕೊಂಡ್ವಿ. ಕೇಳಿಕೊಂಡು ತೊಗೊಂಡ್ವಿ. ಓಕೆ ಓಕೆ ಇತ್ತು. ಈ ಸತಿ ಅಷ್ಟೊಂದೇನು ಚೆನ್ನಾಗಿ ಬಂದಿರಲಿಲ್ಲ. ಹೋದ ಸತಿ ಚೆನ್ನಾಗಿ ಮಾಡ್ಕೊಂಡಿದ್ದ ಸ್ಕೂಲ್ಗೆ ಫಸ್ಟಲ್ಲಿ ಇದರಲ್ಲಿ ಬಂದಿದ್ದ. ಈ ಸತಿ ಸ್ವಲ್ಪ ಬೇಜಾರಾಯಿತು. ಪರವಾಗಿಲ್ಲ, ಮಕ್ಕಳಿಗೆ ನಾವು ಬೇಜಾರಾಗಿ ಅವ್ರಿಗೆ ಬೈಯೋದು ಈ ಥರ ಎಲ್ಲ ಈಗಿನ ಕಾಲದಲ್ಲಿ ಮಾಡಿದ್ರೆ ತುಂಬ ತಪ್ಪು ಅಂತ ಅಂದ್ಕೊತೀನಿ. ಹಾಗಾಗಿ ನಾನೇನು ಅನ್ನಲಿಲ್ಲ. ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡಬೇಕಪ್ಪ ಅಂತ ಹೇಳ್ಕೊಂಡು, ಇನ್ನೂ ಚಿಕ್ಕವನೆಲ್ಲ ಹೋಗ್ತಾ ಹೋಗ್ತಾ ಇದಾಗುತ್ತೆ ಅಂತೇಳಿ ಫೀಸೆಲ್ಲ ಕಟ್ಕೊಂಡು ನೆಕ್ಸ್ಟು ಫಿಫ್ತಿಗೆ ಹಾಗೆ ಬುಕ್ಕೆಲ್ಲ ತೊಗೊಂಡು ಹೊರಟ್ವಿ ಮನೆಗೆ. ಹೀಗೆ ಇತ್ತು ನನ್ನ video. Thank you, thank you for the watching. Bye.